ರಾಜ ಮಹಾರಾಜರ ಕಾಲದಿಂದಲೂ ಉಗ್ರಾಣದ ಬಳಕೆಯು ಕಬ್ಬಿಣದ ವಸ್ತುಗಳನ್ನು ಮಾಡುತ್ತಿದ್ದರ ಬಗ್ಗೆ ನಮ್ಮೆಲ್ಲರಿಗೂ ತಿಳಿದಿರತಕ್ಕಂತಹ ವಿಚಾರ. ಅಂದಿನಿಂದ ಪ್ರಸ್ತುತ ತನಕವೂ ವಿವಿಧ ವಿನ್ಯಾಸದ ಆಧುನಿಕ ನಂಬರ್ ಲಾಕ್ ಉಳ್ಳ ಅತ್ಯಾಧುನಿಕ ದರ್ಜೆಯ 100 ವರ್ಷಗಳ ಕಾಲದ ಗ್ಯಾರಂಟಿಯ ಲಾಕರ್ಗಳನ್ನು ಅಳವಡಿಸಿರುವ ವಿವಿಧ ಡಿಸೈನ್ಗಳ ಕಬ್ಬಿಣದ ಪೆಟ್ಟಿಗೆಗಳನ್ನು ಮಾರಾಟ ಮಾಡಲಾಗುವ ಕಬ್ಬಿಣ ಪೆಟ್ಟಿಗೆಗಳ ಮಾರಾಟ ಮಾಡುವ ಶ್ರೀ ವೀರಭದ್ರೇಶ್ವರ ಕಬ್ಬಿಣದ ಸೇಫ್ ಲಾಕರ್ಸ್ ಮತ್ತು ಗಿಫ್ಟ್ ಸೆಂಟರ್ಗೆ ಒಮ್ಮೆ ಭೇಟಿ ಕೊಡಿ. ನಿಮಗಿಷ್ಟವಾದ ಭದ್ರದ 100 ವರ್ಷಗಳ ಗ್ಯಾರಂಟಿಯುಳ್ಳ ಕಬ್ಬಿಣದ ಪೆಟ್ಟಿಗೆಗಳನ್ನು ಈ ಮಳಿಗೆಯಲ್ಲಿ ಮಾರಾಟ ಮಾಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ವೀರಭದ್ರೇಶ್ವರ ಕಬ್ಬಿಣದ ಸೇಫ್ ಅಂಡ್ ಲಾಕರ್ಸ್ ಮತ್ತು ಗಿಫ್ಟ್ ಸೆಂಟರ್, ಚಿಂತಾಮಣಿ ನಗರದ KSRTC depot ಹತ್ತಿರದಲ್ಲಿರುವ ಮೋರ್ ಮುಂಭಾಗದಲ್ಲಿ ನಿಮಗೆ ಅಚ್ಚುಮೆಚ್ಚಿನ ಕಬ್ಬಿಣದ ಪೆಟ್ಟಿಗೆಗಳು ಮತ್ತು ಸೇಫ್ ಲಾಕರ್ಸ್, ಕಂಪ್ಯೂಟರೈಸ್ಡ್ ಸೇಫ್ ಲಾಕರ್ಸನ್ನು ಅಳವಡಿಸಿರ್ತಕ್ಕಂತಹ ಕಬ್ಬಿಣದ ಪೆಟ್ಟಿಗೆಗಳನ್ನು ಕೊಂಡೊಯ್ಯಿರಿ. ನೀವು ಸಂಪಾದಿಸಿದ ಹಣ, ಚಿನ್ನ, ಬೆಳ್ಳಿ ಮುಂತಾದ ಅತ್ಯುತ್ತಮ ಬೆಲೆ ಬಾಳುವ ವಸ್ತುಗಳನ್ನು ಭದ್ರಪಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಕಬ್ಬಿಣದ ಪೆಟ್ಟಿಗೆಗಳ ವ್ಯಾಪಾರಸ್ಥರು ಸುಬ್ಬಣ್ಣ, 8453383539. ಒಮ್ಮೆ ಭೇಟಿ ನೀಡಿ. ಧನ್ಯವಾದಗಳು.
ಈ ತರ ಏನೇನ್ ಕೆಲಸ ನೀವು ಕಲಿಯಕ್ ಹೋಗ್ತಾರೆ, ಅದನ್ನೆಲ್ಲ ಅವ್ರಿಗೆ ಕೊಡ್ಸಿ. ಯಾರಾದ್ರು ಎಂಬ್ರಾಯ್ಡಿಂಗ್ ಮಾಡೋರಿದ್ರೆ ಅವ್ರಿಗೆ ಅದನ್ನ ಕಲಿಸಿ, ಅದ್ರದ್ದು ಈ ಐಟಮ್ಸ್ ಎಲ್ಲ ಕೊಡ್ತಾರೆ. ಇದನ್ನೆಲ್ಲ ಕೊಟ್ಟು ಅದಾದ್ಮೇಲೆ ನಿಮ್ಮ ಅಕೌಂಟ್ಗೆ 1 ಲಕ್ಷ ರೂಪಾಯಿ ದುಡ್ಡು ಹಾಕ್ತಾರೆ. 1 ಲಕ್ಷ ರೂಪಾಯಿನ 18 ಕಂತಲ್ಲಿ ನೀವು ಅದನ್ನ ಕಟ್ಟಿದ್ರೆ ವಾಪಸ್ಸು 2 ಲಕ್ಷ ಕೊಡ್ತಾರೆ. 2 ಲಕ್ಷನ 18 ಕಂತಲ್ಲಿ ನಾವು ಮತ್ತೆ ವಾಪಸ್ ಕಟ್ಟಿದ್ರೆ 5 ಲಕ್ಷ ಕೊಡ್ತಾರೆ. 5 ಲಕ್ಷ ಮತ್ತೆ ನಾವು ಕಟ್ಟಿದ್ರೆ 10 ಲಕ್ಷ ಕೊಡ್ತಾರೆ. ಯಾವುದೇ ಶ್ಯೂರಿಟಿ ಇಲ್ಲ.
ಯಾರ್ದು ಇಂಪ್ಲುಯೆನ್ಸು ಇಲ್ಲ. ಅದಕ್ಕೆ ಕೈ ಮುಗಿದು ಕೇಳ್ಕೊಂತೀನಿ, ಯಾರ್ಯಾರು ನಮ್ಮ ಊರುಗಳಲ್ಲಿ ನಮ್ಮ ದೇವ್ರು ಏನೋ ಕೊಟ್ಟಿದ್ದಾನೆ, ಇವರು ಸ್ವಲ್ಪ ಬಡತನದಲ್ಲಿದ್ದಾರೆ, ಇವ್ರಿಗೆ ನಾವು ಅಪ್ಲೈ ಮಾಡಿಸ್ಬೇಕಂತಿದ್ರೆ ದಯವಿಟ್ಟು ಅಪ್ಲೈ ಮಾಡಿಸ್ರಿ ನೀವು. ಇದುವರೆಗೂ ನಮ್ಮ ಕೋಲಾರ ಜಿಲ್ಲೆಯಲ್ಲಿ 55,000 ಜನ ಅಪ್ಲೈ ಮಾಡೋರು. ಕೋಲಾರ MP constituency ಎಷ್ಟು? 55,000 ಜನ ಅಪ್ಲೈ ಮಾಡೋರೆ. ಮೊದಲನೇ ಕಂತಲ್ಲಿ ನಾವು ಹತ್ತತ್ರ 2,500 ಜನ ಸೆಲೆಕ್ಟ್ ಮಾಡ್ಕೊಂತ ಇದ್ದೀರಿ. ಟೈಲರಿಂಗ್ ಕಲಿಯೋದಕ್ಕೆ, ಬಡಗಿ ಕೆಲಸ ಮಾಡೋದಕ್ಕೆ, ಕಾರ್ಪೆಂಟರ್ ಕೆಲಸ ಮಾಡೋದಕ್ಕೆ, ಏನು ಈ ಥರದ ಕೆಲಸಗಳಿಗೆಲ್ಲ ಏನೇನು ಅವ್ರಿಗೆ ಇಂಟ್ರೆಸ್ಟ್ ಇತ್ತು ಆ ಥರ ಇದು ಮಾಡಿ ತಾಲೂಕಲ್ಲಿ ಒಂದೊಂದು ಜಾಗ ಆ ಟ್ರೈನಿಂಗ್ ಸೆಂಟರ್ನ ಮಾಡಿ ಒಂದೊಂದು ಬ್ಯಾಚಲ್ಲಿ 200 ಜನ 300 ಜನಕ್ಕೆ ಟ್ರೈನಿಂಗ್ ಕೊಟ್ಟು ಅದನ್ನ ಶಿಫ್ಟ್ ವೈಸ್ ಬೆಳಗ್ಗೆ 1 ಅವರ್ ಇಷ್ಟು ಜನಕ್ಕೆ, ಮಧ್ಯಾಹ್ನ ಇಷ್ಟು ಜನಕ್ಕೆ, ಯಾಕಂದ್ರೆ ಅವ್ರವ್ರ ಟೈಮ್ ಯಾವ ಥರ ಬಿಡು ಮಾಡ್ಕೊಂತಾರೆ ಅದನ್ನ ನೋಡ್ಕೊಂಡು ಅದಕ್ಕೆ ತಕ್ಕಂಗೆ ಟ್ರೈನಿಂಗ್ ಕೊಟ್ಟು ನೇರವಾಗಿ ನಿಮ್ಮ ಅಕೌಂಟ್ಗಳಿಗೆ ದುಡ್ಡು ಹಾಕಿ ನೀವು ಸ್ವಾವಲಂಬಿ ಜೀವನ ಮಾಡ್ಬೇಕು. 1 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ರೆ ನೀವು ಎಷ್ಟು ಸಂಪಾದನೆ ಮಾಡ್ಬೋದು? ಯಾರ ಹತ್ರ ಹೋಗಿ ಬಡ್ಡಿ ಕೇಳಿದ್ರೆ ನೀವು ಜೀವನ ಮಾಡೋಕ್ಕಾಗುತ್ತಾ? ನೆಮ್ಮದಿ ಇರುತ್ತಾ? ನೀವೇನಾದ್ರೂ 10,000 ರೂಪಾಯಿ ಇಸ್ಕೊಂಡು ಒಬ್ರ ಹತ್ರ ಹೋಗಿ ಅಂಗಡಿ ಹಾಕಿದ್ರೆ 10 ಜನ ಬಂದು ಅಲ್ಲಿ ವ್ಯಾಪಾರ ಮಾಡಿ ತರಕಾರಿ ಇಸ್ಕೊಂತಾರೆ, ಆ ಬಡ್ಡಿ ಅಂತ ಬಂದಿರ್ತಾನೆ, ಅವ್ರು ವ್ಯಾಪಾರ ಮಾಡೋರಲ್ಲ ಕಾಸು ಬಂದ ಕೊಡು ಅಂತ ಎಣಿಸ್ತಾ ಇರ್ತಾನೆ. ಅವಾಗ ಅವಾಗ ಲೆಕ್ಕ ಹಾಕ್ತಾ ಇರ್ತಾನೆ. 10 ಸಲ ಈ ಸಣ್ಣ ಸಣ್ಣದಾಗಿ ವ್ಯಾಪಾರ ಮಾಡೋರು ಎಷ್ಟೈತೆ ಎಷ್ಟೈತೆ, ಅವನ ಹತ್ರ ಬಡ್ಡಿ ಇಸ್ಕೊಂಡಿದ್ದೀನಿ, ಅವನಿಗಿದು ಈ ಲಾಭ ನನಗಿದು ಅಂತ ಸೈಡ್ ಕಿಕ್ ಇರ್ತಾನಲ್ಲ, ಅದು ಬಡ್ಡಿ ಕೊಟ್ಬಿಡು, ಈ ಲೆಕ್ಕಾಚಾರದಲ್ಲಿ ಮಾಡ್ತಾರೆ. ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯನ್ನು ಏನ್ ತಂದಿದ್ದಾರೆ, ಇದನ್ನ ಎಲ್ಲರಿಗೂ ಏ ಅಣ್ಣ ಏ ಅಣ್ಣ. ಅದಾದ್ಮೇಲೆ ಈ ಯೋಜನೆ ನಮ್ಮಲ್ಲಿ ಏನು ಇವತ್ತು ಆ ಗ್ಯಾಸ್ ಏಜೆನ್ಸಿ ಅವ್ರು ಬಂದಿದ್ದಾರೆ, ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ಹೋಗ್ಬೇಕು, ಎಲ್ಲೆಲ್ಲಿ ವಿಕಸಿತ ಭಾರತದ ರಥಯಾತ್ರೆ ಬರುತ್ತೋ, ಎಲ್ಲೆಲ್ಲಿ ಮೀಟಿಂಗ್ ಆಗುತ್ತೋ, ಯಾರ್ಯಾರು ಅಲ್ಲಿ ಬೇಕಾಗಿರೋದು ಇಷ್ಟೇ, Aadhaar card, voter ID, ration card, ಅವ್ರ ಬ್ಯಾಂಕ್ ಪಾಸ್ಬುಕ್ ಇಷ್ಟು ಕೊಟ್ರೆ ಎಷ್ಟು ದಿವಸದಲ್ಲಿ ಕೊಡ್ತೀಯಪ್ಪ ಸಿಲಿಂಡ್ರು? 3 ದಿವಸದಲ್ಲಿ. ಎಲ್ಲಿ ಎಷ್ಟು ದಿವಸದಲ್ಲಿ ಕೊಡ್ತೀಯಪ್ಪ? ಯಾಕೆ ಒಂದು ವಾರ ಕೊಡ್ಬೇಕು? ಏನ್ ಸ್ಯಾಂಕ್ಷನ್ ಆಗೋದ? ನೀನು ಅಪ್ಲೈ ಮಾಡಿದ್ರೇನೆ ಆಗೋತೈತೆ, ಅರ್ಥ ಆಯ್ತಾ? ನೀನ್ ಲೇಟ್ ಮಾಡಿ ಇವ್ರನ್ನ ಸತಾಯಿಸಿ ಇನ್ನ ಹೊಗೆಗೆ ಹಿಡಿಬೇಕಂತ ಹೇಳಿದ್ಯಾ? 2 ದಿವಸದಲ್ಲಿ, ಇಲ್ಲಾಂದ್ರೆ ಇನ್ನೂ ಒಂದ್ ದಿವಸ ಜಾಸ್ತಿ ತಗೋ, ಸತಾಯಿಸ್ಬಿಡುದು. ಯಾರು ಬಂದ್ರೆ ಇನ್ಫ್ಲೂಯೆನ್ಸು ಕಾಂಗ್ರೆಸ್ ಕೋಟೇಸಿಂಡರ, BJP ಕೋಸಿಂಡರ, JDS ಕೇಸಿಂಡರ, ACT ಮಾತ್ರ ರಾ ಅಂತ ಹೇಳ್ಬಿಟ್ಟು ನೀನು ಯಾವ್ದಾದ್ರು ಪಾರ್ಟಿ ಲೀಡ್ರಾ? ಏನಿಲ್ಲ. ಯಾರನ್ನೇ ಕರ್ಕೊಂಬಂದ್ರೆ ನೀ ಇನ್ಫ್ಲೂಯೆನ್ಸ್ ಏನು ಇಲ್ದಿರ ಅವ್ರಿಗೆ ಗ್ಯಾಸ್ ಸಿಲಿಂಡರ್ ಕೊಡೋಂಥದ್ದು ಮತ್ತೆ ಸ್ಟವ್ ಕೊಡೋಂಥದ್ದು, ಅದ್ರ ಬೇಕಾಗಿರ್ತಕ್ಕಂಥ ಇದು ಕೊಡೋದಕ್ಕೆ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಒಂದ್ ವೇಳೆ ಅವ್ರಿಗೇನಾದ್ರೂ ಕೊಟ್ಟಿಲ್ಲ, ಅವ್ರ ಇನ್ಫ್ಲೂಯೆನ್ಸ್ ಇನ್ನೊಂದು ಮತ್ತೊಂದು ಕಾಸು ಕೊಡ್ಬೇಕಂತ ಹೇಳಿದ್ರೆ ಅವ್ರ ಗ್ಯಾಸ್ ಏಜೆನ್ಸಿ ಕ್ಯಾನ್ಸಲ್.
ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥದ್ದು, ನೀವು ನಿಮ್ ನಿಮ್ ಗ್ರಾಮಗಳಲ್ಲಿ ಯಾರ್ಯಾರ ಗ್ಯಾಸ್ಗಳಿಲ್ಲ, ಇವ್ರ ಗ್ಯಾಸ್ ಏಜೆನ್ಸಿ ಇದಿರುತ್ತೆ, ಅವರ ನಂಬರ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಅವ್ರು ಹೇಳಿದ್ದಿಷ್ಟೇ, ಒಂದು ಆಧಾರ್ ಹೋದ್ರೆ 100 ರೂಪಾಯಿ ಕೊಡಬೇಕು, ಆದ್ರೆ 70 ರೂಪಾಯಿಗೆ ಕೊಡೋಂಥ ಕೆಲಸ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದಕ್ಕೋಸ್ಕರ ರೈತರ ಪರವಾಗಿ ಕಾರ್ಮಿಕರಿಗೆ ಈ ಶ್ರಮ್ ಕಾರ್ಡ್ ಕೊಟ್ಟಿರ್ತಕ್ಕಂಥದ್ದು, ಇನ್ಸೂರೆನ್ಸ್ ಕೊಟ್ಟಿರ್ತಕ್ಕಂಥದ್ದು, ಇದೆಲ್ಲ ನರೇಂದ್ರ ಮೋದಿಜಿಯವರು. ಹಳ್ಳಿ ಹಳ್ಳಿಗೆ ಸಂಪರ್ಕ ಕಲ್ಪಿಸಂತ ಏನ್ ಈ ರಸ್ತೆಗಳಿದೆ ಅದನ್ನ ಕೊಟ್ಟಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು. ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ನನ್ನ MP ಕಾನ್ಸ್ಟಿಟ್ಯೂನ್ಸಿಯಲ್ಲಿ 176 ಕಿಲೋಮೀಟರ್ ರಸ್ತೆಗಳನ್ನ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಚಿಂತಾಮಣಿಗೆ 255 ಕೋಟಿ ಬೈಪಾಸ್ ರೋಡ್ಗೆ 15.5 ಕಿಲೋಮೀಟರ್ಗೆ 255 ಕೋಟಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಶ್ರೀನಿವಾಸಪುರಕ್ಕೆ 205 ಕೋಟಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಈ ರೀತಿ ಹೇಳ್ಕೊಂಡು ಹೋದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಹೇಳ್ತಾನೆ ಇರ್ತೀನಿ. ಅದಕ್ಕೋಸ್ಕರ ಇದನ್ನೆಲ್ಲ ಕೊಟ್ಟಾಗ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಾವು ಪ್ರತಿಯೊಬ್ಬರು ಅಂದ್ರೆ ಅಕ್ಕಿ ಯಾರ್ಯಾರು ತಗೊಂಡಿದ್ರಿ ಕೈ ಎತ್ರಿ? ಸೊಸೈಟಿಯಲ್ಲಿ ಅಕ್ಕಿ ಯಾರ್ಯಾರು ತಗೊಂಡಿದ್ರಿ ಕೈ ಎತ್ರಿ? ಅಮ್ಮ ನೀನು ತಗೊಳಲ್ಲ ನಮ್ಮ ಅಕ್ಕಿ? ಹ್ಞೂ, ಕೈ ಎತ್ತಬೇಕು. ಹ್ಞೂ, ನೀನಮ್ಮ? ಹ್ಞೂ, ನಾಚಿಕೆನಾ? ಕರೋನಾ ಇಂಜೆಕ್ಷನ್ ಯಾರ್ಯಾರು ತಗೊಂಡಿದ್ರಿ ಕೈ ಎತ್ರಿ? ಯಾರ್ಯಾರು ಕೈ ಎತ್ತಿಲ್ಲ ಇನ್ನೊಂದ್ಸಲ ಇಂಜೆಕ್ಷನ್ ಹಾಕ್ಸ್ತೀನಿ ಈಗ. ಏ ನೀನ್ ತಗೊಂಡಿಲ್ಲೇನಪ್ಪ? ಹ್ಞೂ. ಹಾ, ಆಯುಷ್ಮಾನ್ ಭಾರತ್ ಕಾರ್ಡ್ ಯಾರ್ಯಾರ ಹತ್ರ ಐತೆ ಕೈ ಎತ್ರಿ?
ನಮ್ಮ ಹತ್ರ ಇಲ್ಲ.
ಆರೋಗ್ಯ ಕಾರ್ಡ್ ಇದನ್ನೆಲ್ಲ ಕೊಟ್ಟಂತ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ನನ್ನ ಕುಟುಂಬ, ನನ್ನ ಫ್ಯಾಮಿಲಿ ಅಂತ ಕೊಟ್ಟಿರ್ತಕ್ಕಂಥದ್ದು. ಆ ಪಾರ್ಟಿ ಈ ಪಾರ್ಟಿ ಅಂತ ನೋಡಿಲ್ಲ. ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕಾ ಬೇಡ? ಜೋರಾಗಿ ಆಗ್ಬೇಕಾ ಬೇಡ? ಆಗ್ಬೇಕಂದ್ರೆ ಈ ಯೋಜನೆಗಳನ್ನೆಲ್ಲ ಜನರಿಗೆ ತಲುಪಿಸಂತ ಕೆಲಸಗಳನ್ನ ಮಾಡಿದಾಗ, ಜನರು ನೆಮ್ಮದಿ ಆಗಿದ್ದಾಗ ಮಾತ್ರನೇ ನಾವ್ ಇದನ್ನೆಲ್ಲ ಒಳ್ಳೆ ಲೀಡರ್ಗಳಾಗ್ತೀರಿ, ಒಳ್ಳೆ ಅಧಿಕಾರಿಗಳಾಗ್ತೀರಿ. ಆ ನಿಟ್ಟಿನಲ್ಲಿ ನೀವೆಲ್ಲ ಸೇರಿ ಕೆಲಸ ಮಾಡ್ಬೇಕು ಅಂತೇಳಿ ಇವತ್ತು ನಿಮ್ಮ ಗ್ರಾಮ ಪಂಚಾಯತಿಗೆ ಬಂದು ನಿಮ್ಮನ್ನೆಲ್ಲ ಕುರಿತು ಬೆಳಗ್ಗೆ 6 ಗಂಟೆಗೆ ಎದ್ದು 8:30 ಫ್ಲೈಟ್ ಡೈರೆಕ್ಟ್ ಅಲ್ಲಿಂದ ಇಲ್ಲಿ ಬರ್ತಾ ಇದ್ದೀನಿ. ಇನ್ನು ನಾಷ್ಟನೇ ಇಲ್ಲ, ಏನೋ ಹಿಟ್ಟನ್ನು ಗೊಜ್ಜಾಕ್ತೀನಿ ಅಂತ ಹೇಳೋರು. ಸೊಪ್ಸಾರು ಅದೆಲ್ಲ ಯಾರ ಮನೇಲಿ?
ಇನ್ನೇನು ಆಗೋಯ್ತೆಲ್ಲ ಸೊಪ್ಪು ಸಾರು.
ಇಡೀ ಜನಕ್ಕೆ ಕೆಲಸ ಕೊಟ್ಟು ಇವತ್ತು ವಿದ್ಯಾಭ್ಯಾಸ ಕೊಟ್ಟು ಕಾರ್ಖಾನೆಗಳು ಕೊಟ್ಟು ಯಾರು ಸೈನಿಕರ ಮೇಲೆ ಕಲ್ಲೊಡಿತಾ ಇದ್ರು ಅವರ ಕೆಲಸ ಕೊಟ್ಟು ಇವತ್ತು ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅಲ್ಲಿ ಹೋದ ವಾರ ಒಂದು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಇದೇ ತರ ಟಿವಿಯಲ್ಲಿ ಬರ್ತಾ ಇತ್ತು. ನಾವಿದ್ರಿ ಅಲ್ಲಿ ಒಂದು ಮುಸಲ್ಮಾನ್ ಹೆಣ್ಮಗಳು ನರೇಂದ್ರ ಮೋದಿ ಅವರಿಗೆ ಲೈವ್ ಅಲ್ಲಿ ಮಾತಾಡ್ತಾ ಇದ್ರು. ಸರ್, ನಾನು ದೇವ್ರ ನೋಡಿಲ್ಲ, ಆ ದೇವ್ರನ್ನ ನಿಮ್ಮ ರೂಪದಲ್ಲಿ ನಾವು ನೋಡ್ತಾ ಇದ್ದೀರಿ. ಹಿಂದೆ ದಿನಾ ಲಾಠಿ ಚಾರ್ಜು, ದಿನಾ ಗೋಲಿಬಾರು, ದಿನಾ ಇದು ಉಗ್ರ ಚಟುವಟಿಕೆಗಳು. ಇವತ್ತು ಏನು ಇಲ್ದಿರ ನಾವು ಗಡಿಯಲ್ಲಿ ಒಂದೊಂದು ಮನೆ ಇದ್ರೇನು ನೆಮ್ಮದಿಯಾಗಿದ್ದೀರ ಅಂದ್ರೆ ಅದಕ್ಕೆ ನೀವೇ ಕಾರಣ ಅಂತೇಳಿ ಆ ಅಮ್ಮ ಹೇಳ್ತಾ ಇದ್ರು. ಬೇಟಿ ಪಡಾವೋ ಬೇಟಿ ಬಚಾವೋ ಕಾರ್ಯಕ್ರಮ ತಂದು ಹೆಣ್ಮಕ್ಳ ರಕ್ಷಣೆ ಮಾಡ್ಬೇಕು, ಅವ್ರನ್ನ ಓದಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಕಾನೂನು ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಹೆಣ್ಮಕ್ಳಿಗೆ 33% ರಿಸರ್ವೇಶನ್ ಕೊಡಬೇಕು. ಬರೀ ಗಂಡು ಮಕ್ಳು MLAಗಳು MPಗಳು ಆಗೋದಲ್ಲ, ಎಲ್ಲರೂ ಆಗ್ಬೇಕಂತೇಳಿ ಆ ರಿಸರ್ವೇಶನ್ ಬಿಲ್ಲನ್ನ ಪಾಸ್ ಮಾಡಿರ್ತಕ್ಕಂಥದ್ದು ಲೋಕಸಭೆಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ತ್ರಿಬಲ್ ತಲಾಖನ್ನ ತೆಗೆದಾಕಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದಕ್ಕೋಸ್ಕರ ನೀವು ನಾವೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ಜನರಿಗೆ ತಲುಪಿಸಂತ ನಿಟ್ಟಿನಲ್ಲಿ ನಮ್ಮ ವಿಕಸಿತ ಭಾರತದ ರಥಯಾತ್ರೆ ಏನಿದೆ ಇದನ್ನ ಪ್ರತಿ ಹಳ್ಳಿ ಹಳ್ಳಿಗೂ ಕರ್ಕೊಂಡೋಗ್ಬೇಕು. ಆ ಕೆಲಸ ನಾವೆಲ್ಲ ಸೇರಿ ಮಾಡಬೇಕು ಅಂತೇಳಿ ಇವತ್ತು ನೋಡಿ ರೈತರು ಮದ್ದೊಡಿಬೇಕಾದ್ರೆ ಒಂದ್ ಎಕರೆ ಕನಿಷ್ಠ ಪಕ್ಷ 2 ಅವರ್ ಆಗ್ತದೆ ನಡ್ಕೊಂಡು ಹತ್ ಕಡೆ ಹೋಗಿ ಇದ್ ಕಡೆ ಹೋಗಿ ಇದ್ ಕಡೆ ಹೋಗಿ. ಈ ಮಿಷಿನು ಸಬ್ಸಿಡಿಯಲ್ಲಿ ಕೊಡ್ತಾರೆ, ಒಂದ್ 10ರಿಂದ 15 ನಿಮಿಷದಲ್ಲಿ ಇಲ್ಲ 20 ನಿಮಿಷದಲ್ಲಿ ಒಂದ್ ಎಕರೆ ಕೊಡಿಬೋದು ನಾವು. ಏನ್ ಹೇಳ್ರಿ, 5 ನಿಮಿಷದಲ್ಲಿ ಅಂದ್ರೆ ನಾವು ಬೇರೆಯವ್ರಿಗೆ ಬಾಡಿಗೆಗೂ ಕೊಡ್ಬೋದು, ನಾವೇ ಹೋಗಿ ಹೊಡಿಬೋದು. ನಾನು 2 ಸಲ ಓಡಿಸ್ತಾ ಇದ್ದೇನೆ, ಸುಮ್ಮನೆ ಹೇಳ್ಕೊಟ್ರು. ಈಗ ನಾನು ಅಂದ್ರೆ ರೈತರು ಆದಾಯ ದ್ವಿಗುಣ ಆಗ್ಬೇಕು, ಅವ್ರಿಗೂ ಟೈಮ್ ಬಚಾವ್ ಆಗ್ಬೇಕು. ಮದ್ದೊಡಿಯಕ್ಕೆ ಯಾರನ್ನ ಕೆಲ್ಸಕ್ಕೆ ಕರೆದ್ರೆ, ಕಳೆ ಹೊರೆಯಕ್ಕೆ ಯಾರನ್ನ ಕರೆದ್ರೆ 10 ಸಲ ಹೋಗಿ ಅವ್ರ ಮನೆ ಹತ್ರ ಅಮ್ಮ ಉಂಡ ಮಾಮ ಬಿಡ್ಡ ಇದನ್ನೆಲ್ಲ ಹೊಸ್ದಾಗಿ ಎಲ್ಲ ರಾಗಿನೇ ಹಾಕ್ಬಿಡ್ತಾರೆ. 4200 ರೂಪಾಯಿ ಒಂದು ಕ್ವಿಂಟಾಲು. ಹಾಕ್ನ ನವಣೆ ಹಾಕಿದ್ರೆ ಒಂದು ಕ್ವಿಂಟಾಲ್ 10ರಿಂದ 12 ಸಾವಿರ. ಅದಕ್ಕೋಸ್ಕರ ಅದಕ್ಕೇನು ಟೈಮ್ ಕೊಡ್ತೀರ, ಅದಕ್ಕಿಂತ ಕಡಿಮೆ ಟೈಮ್ ಇದು ಕೊಡಬೇಕು. ಸರ್ಕಾರನೇ ಒಂದ್ ಎಕರೆಗೆ 12,000 ರೂಪಾಯಿ ಸಹಾಯಧನ ಕೊಡುತ್ತೆ. ದಯವಿಟ್ಟು ಇದನ್ನೆಲ್ಲ ಬೆಳೆಯೋದ್ರ ಮುಖಾಂತರ ನಾವು ಬೇರೆ ದೇಶಗಳಿಗೆ ಇದನ್ನ ಎಕ್ಸ್ಪೋರ್ಟ್ ಮಾಡ್ಬೋದು. ಎಕ್ಸ್ಪೋರ್ಟ್ ಮಾಡೋದಕ್ಕೆ ನಮ್ಮಲ್ಲಿ ಸಿರಿಧಾನ್ಯಗಳನ್ನ ಮಾರಂತ ತಗೊಳ್ಳಂತ ಇವ್ರು ಇದ್ದಾರೆ. ನಮ್ಮ ಕೋಲಾರ ಜಿಲ್ಲೆಯವರು, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯವರು ಇದ್ದಾರೆ. ನೀವೇನೇ ಬೆಳೆದ್ರೆ ನಿಮ್ಗೆ ಅವಾಗಲೇ ದುಡ್ಡು ಕೊಟ್ಟು ತಗೊಳ್ಳಂಥವ್ರು ಇದ್ದಾರೆ. ದಯವಿಟ್ಟು ಯಾವಾಗ್ಲೂ ಅಪ್ಪನ ಹಾಕಿದ್ದ ಆಲ್ದ ಮರ ಅಂತ ಯಾರ ಟಮಾಟ ಹಾಕಿದ್ರೆ ಎಲ್ಲ ಟಮಾಟನೇ ಹಾಕ್ಬಿಡೋದು. ಹಿಂದೆ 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 ಒಂದು ಕುರಿ ಹಳ್ಳಕ್ ಬಿತ್ತಂದ್ರೆ ಎಲ್ಲ ಟಮಾಟ ಟಮಾಟ ಹಾಕಿ ಬಿದ್ದೋಗೋದು. ಎಲ್ಲ ಬೆಳೆದು ಬೆಳೆದು ತಗೊಂಡಾಗ ಅಲ್ಲಿ APMC ಕೋರೆ ಸೋದಕ್ಕೆ ಕೋರೆ. ನಮ್ಗೆ ಏನೇನು ವಸ್ತುಗಳು ಯಾವತ್ತು ಇಡೀ ದೇಶದಲ್ಲಿ ಎಷ್ಟು ಅವಶ್ಯಕತೆ ಇದೆ ಅಂತೇಳಿ ಅದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಒಂದು ಬಟನ್ ಒತ್ತಿದ್ರೆ ತಿಳ್ಕೊಬೇಕು. ಅದಕ್ಕೋಸ್ಕರನೇ ಕ್ರಾಪ್ ಸರ್ವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥದ್ದು. ಏನೇನು ಬೆಳೆಗಳು ನಾವು ಹಾಕ್ತೀರಿ, ಆ ಬೆಳೆಗಳನ್ನ ನಾವು ನಮ್ಮ ರೈತ ಸಂಪರ್ಕ ಕೇಂದ್ರಗಳಿರುತ್ತೆ, ಅಲ್ಲಿ ನಾವು ಎಂಟ್ರಿ ಮಾಡಿಸ್ಬಿಟ್ರೆ ಈ ದೇಶಕ್ಕೆ ಎಷ್ಟು ಟನ್ನು ಟಮಾಟ ಬೇಕು, ಎಷ್ಟು ಟನ್ನು ಈರುಳ್ಳಿ ಬೇಕು, ಎಷ್ಟು ಟನ್ನು ಅಕ್ಕಿ ಬೇಕು, ಏನೇನು ಬೇಕು ಅಂತೇಳಿ ಎಲ್ಲೆಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಈ ಸೀಸನಲ್ಲಿ ಬೆಳೀತಾರೆ, ಅದು ನಾವು ಎಲ್ಲಿಗೆ ನಾವು ಸಪ್ಲೈ ಕೊಡಬೇಕು, ಇಲ್ಲ ಜಾಸ್ತಿ ಅವ್ರು ಬೆಳೀತಾ ಇದ್ರೆ ನಾವು ಸಾಕ, ಬೇರೆ ಬೆಳೆ ಯಾವ್ದು ಬೇಡಿಕೆ ಇದೆ ಅದನ್ನ ಹಾಕ್ಬೇಕು ಅಂತ ನಾವು ಸ್ವಲ್ಪ ಯೋಚನೆ ಮಾಡ್ಬಿಟ್ರೆ, ನಮ್ಮ ಅಧಿಕಾರಿಗಳು ಜನಗಳ ಹತ್ರ ಹೋಗಿ ರೈತ ಸಂಪರ್ಕ ಕೇಂದ್ರ ಹತ್ರ ಸ್ವಲ್ಪ ಸುತ್ತಾಡಿ ಅವ್ರು ಹಾಕ್ತಾ ಇರ್ತಕ್ಕಂಥ ಬೆಳೆ ಜಾಗದಲ್ಲಿ ಡೈರೆಕ್ಟ್ ಆಗಿ ಹೋಗಿ ಮಾತಾಡಿ ಹೇಳ್ಬಿಟ್ರೆ ಚೇಂಜಸ್ ಆಗ್ತಾರೆ. ನಾವು ನೋಡ್ರಿ, ಇಲ್ಲೆಲ್ಲ ಖಾಲಿ ಖಾಲಿ ಬಿಟ್ಕೊಂಡಿದ್ರೆ ಮಳೆ ಇಲ್ಲ. ನಾವು ಈ ಶಾಂಪು ಅವು ಇವೆಲ್ಲ ಉತ್ಪಾದನೆ ಮಾಡ್ತಿರಲ್ಲ, ಅದಕ್ಕೆ ಏನದು ಈ ಕತಾಳಿ ಪಟ್ಟೆ ತರ ಇದು ಬರುತ್ತೆ ಅಲೆವೆರ. ಈ ಕಲ್ಲು ಕುಟ್ಟು ಇದೆಲ್ಲ ಇರ್ತಕ್ಕಂಥ ಕಡೆ ಅಲೆವೆರದು ಉಣ್ಬಿಟ್ರೆ ನಾವು 3 ತಿಂಗಳಿಗೊಂದ್ಸಲಿ 1 ಎಕರೆಗೆ 1 ಲಕ್ಷ ರೂಪಾಯಿ ಬರುತ್ತೆ. ಎಷ್ಟು ನೀರ್ ಕಡಿಮೆ ಆಗಿದ್ರೇನು ಅದ್ ನಾವು ನೋಡಿದ್ರಲ್ಲ, ಮನೆ ಹತ್ರ ಎತ್ತಿ ಅದು ಉಲ್ಟಾ ಕಟ್ಬಿಟ್ಟು ಹಿಂಗ ಹಾಕಿರೋದು ಬೆಳಿತಾನೆ ಇರ್ತದೆ.
ಒಂದು ಕೆಲ್ ಸಿಲಿಂಡರ್.
ಹಾ, ಇಟ್ಕೊಂಡಿದ್ದೀನಪ್ಪ, ಒಂದ್ ಬೆರಳಾಗಿ ಇಟ್ಕೊಂಡಿದ್ದೀನಿ. ಎಷ್ಟು ತೂಕ ಕಮ್ಮಿ ನೋಡಿ, ಎಷ್ಟು ಶಕ್ತಿ ಐತೆ ನೋಡಿ. ಕವರ್ ಕೊಡ್ರಿ. ಆಯುಷ್ಮಾನ್ ಭಾರತ್ ಕಾರ್ಡ್ ಯಾರು ಮಾಡ್ಸಿದ್ರಮ್ಮ? ಹಾ, ಹಂಗೆ ಆಯುಷ್ಮಾನ್ ಕಾರ್ಡ್ ಈ ಕಡೆ చూಡಮ್ಮ.
ಸರ್, ಈ ಕಡೆ, ಈ ಕಡೆ.
ಸಿಲಿಂಡ್ರಾ? ಹ್ಞೂ, ಆಯ್ತು. ಹಾ, ಇಟ್ಕೊಳ್ಳಿ. ಹಾ, ಸರಿ ಸರಿ, ನೆಕ್ಸ್ಟ್ ಸರ್.
ಪ್ರವೀಣ್ KS.
ಬನ್ರಿ ಎಲ್ಲ ಬೇಗ ಬೇಗ.
ವೆಂಕಟಲಕ್ಷ್ಮಮ್ಮ ಈ ಎಲ್ಲ.
ಹಾ, ಕ್ಲೀನಾಗಿ ಇಟ್ಕೋಬೇಕು. ಹಾ, ಇಟ್ಕೊಂಡ್ರಾ? ಎಲ್ಲಾರು ಕೊಡಪ್ಪ, ಎಲ್ಲರೂ ಕೊಡು. ಹಾ, ನಮ್ಮ ಎಲ್ಲಿ ಆಯುಷ್ಮಾನ್ ಭಾರತ್ ಕಾರ್ಡು? ಬರ್ರಿ, ಬರ್ರಿ ಮೇಲೆ. ಒಬ್ರೇನಾ? ಪಾಪ ಮೇಲೆ ಬಾ, ಬೇಗ ಬೇಗ ಕೊಡಲ್ಲಿ. ಆ ಹೆಣ್ಮಕ್ಳ ಕೈ ಕೊಡಪ್ಪ, ಕೊಡ್ತಾರೆ. ಇನ್ನೊಂದು ಇದು ಕೊಡು ಇವ್ರ ಕೈ. ಹಾ, ಕೊಡ್ತಾರಮ್ಮ. ಹಾ ಹಾ, ಕೊಡ್ತಮ್ಮ. ಹಾ, ನಿಮ್ ಬಂದ್ರು చూಡು. ಒಂದ್ ಲೈನ್ ತಗಟ್ಲ. ಹಾ, ಪನ್ಲು ಕಟ್ಪಲ್ಲ ಕೊಡೋಣ.